ಇಷ್ಟು ಇದನ್ನ ಎತ್ಕೊಂಡು ಎಲ್ರಿಗೂ ನಾವು ಸರ್ವೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿ ತೋರಿಸ್ತಾರೆ. ನಾನು ಅವತ್ತು 26ನೇ ತಾರೀಕು ನಮ್ಮ ಜಮೀನು ನೋಡಿದಾಗ ರಾತ್ರಿ 7 ಗಂಟೆಯಲ್ಲಿ ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಕೂತ್ಕೊಂಡು ನಮ್ದೆಲ್ಲಾನು ನೋಡಿ ಎಲ್ಲ ಸರ್ವೆ ಆಗಿದೆ, ನಮ್ಮ ಹತ್ರ ನೋಡ್ರಿ ಕರ್ದಾ ಕಾಪಿಗಳಿದಾವೆ, ಯಾವಾಗ 32, 33ರಲ್ಲಿ ಅಂದ್ರೆ ಸುಮಾರು 95 ವರ್ಷದ ಹಿಂದೆನೇನೆ ಈ ಸ್ಕೆಚ್ ಮಾಡಿ ನಮಗೆ ಬೇರೆ ಬೇರೆ ಎಲ್ಲ ನಂಬರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಬೋರ್ನಾಳ ಜಮೀನನ್ನ ಕೊಟ್ಟಿರೋದು. ಇದನ್ನ ಎಲ್ಲ ಡಾಕ್ಯುಮೆಂಟ್ಸ್ ತೋರಿಸಿದಾಗ ಇವ್ರೇನ್ ಮಾಡ್ಬಿಡ್ತಾರೆ, ಇದನ್ನು ತೋರಿಸ್ಬಿಟ್ಟಿದ್ದೆ, ಇದನ್ನ ನಮಗೆ ಇದನ್ನ ಆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇದನ್ನ ತೋರಿಸಲ್ಲ, ಇದು ಯಾವುದು ಅಂತ. ಇದನ್ನ ಯಾವಾಗ ತೋರ್ಸಲ್ಲ ಅವರು ಗಾಬರಿ ಅಂದ್ರೆ ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆಯನ್ನು ಪೂರ್ತಿ ದುರುಪಯೋಗ ಪಡಿಸ್ಕೊಂಡು ಅವ್ರಿಗೂ ಮಣ್ಣೆರ್ಚಿ ಇದು ಕಾಪಿ ಅಂತ ತೋರಿಸ್ತಾರೆ. ಇದನ್ನ ನಾವೇನ್ ಮಾಡಿದ್ರೆ ಹೋಗಿದ್ದೆ ಹೇಳಿ ಅಲ್ಲ,
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಇದು ಕರೆಕ್ಟಾ ಅಂತ ಕೇಳಿದಾಗ ಅದರಲ್ಲಿ ಸರ್ವೇನೇ ನಡೆದಿಲ್ಲ ಅಂತ ಹೇಳಿದ್ದೆ ಒಂದು ರಿಪೋರ್ಟ್ ಕೊಟ್ಬಿಟ್ಟು, ಸರ್ವೇನೇ ಜಂಟಿ ಸರ್ವೇನೂ ನಡೆದಿಲ್ಲ, ಈ ನಕಾಶೆಗೂ ನಿಮ್ಗೊಂದು ಕೊಟ್ಟಿದ್ದೀನಿ, ತಡೆ ಆಜ್ಞೆ ಕೊಟ್ಟಿದ್ದೀನಿ ಅಂತ DC ಇಂದ DDLR ನಿಂದ ಎಲ್ಲರೂ ಅದು ಕೊಟ್ಟಿದ್ದಾರೆ, ತಡೆ ಆಜ್ಞೆ ಅಂತ ಕೊಡ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಅರಣ್ಯ ಇಲಾಖೆಯವರು ಸಂಪೂರ್ಣವಾಗಿ ಒಂದ್ ಕಡೆ ರೈತರನ್ನು ಮೋಸ ಮಾಡಿದ್ರು, ಇನ್ನೊಂದು ಕಡೆ ರೆವಿನ್ಯೂ ಇಲಾಖೆಯವ್ರನ್ನ ಮೋಸ ಮಾಡಿದ್ರು, ಇನ್ನೊಂದು ಕಡೆ ಇವ್ರನ್ನ ಯಾರನ್ನ ಸರ್ವೆ ಇಲಾಖೆಯವ್ರನ್ನ ಮೋಸ ಮಾಡಿದ್ರು, ಇನ್ನೊಂದು ಕಡೆ ಪೊಲೀಸ್ ಇಲಾಖೆಯನ್ನ ದುರುಪಯೋಗ ಪಡಿಸ್ಕೊಂಡ್ರು. ಪೊಲೀಸ್ ಇಲಾಖೆಯವರು ಏನು ನೋಡದೆ ಕೆಲವು ಪೊಲೀಸರು, ಏಯ್ ಹುಡುಗ ಹೋಗ ಹೋಗ ಆಚೆ, ಏನು ಗೊತ್ತಿಲ್ಲ, ನೀವು ರೈತರಪ್ಪ, ನಾನು ಕೇಳ್ಕೊಳ್ತಾ, ನೀವು ರೈತರ ಮಕ್ಕಳಲ್ಲ, ನಾಳೆ ದಿವಸ ನೀವಲ್ಲ, ನೀವೇನು ನಿಮ್ಗೆ ಏನಿದೆ, ಯಾವ ಡಾಕ್ಯುಮೆಂಟ್ಸ್ ಇದೆ, ಇಲ್ಲ ಅವ್ರ ಹತ್ರ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಂತೆ ಅಂತ ಎಲ್ಲ ಬರೀ ಈ ತರ ನಮ್ಮನ್ನೆಲ್ಲ ಎದುರಿಸಿದ್ರು. ಆದ್ರೆ ಇವತ್ತು ಅವ್ರು ಎದುರಿಸೋದಕ್ಕೆ ಏನೂ ಇಲ್ಲ. ಅವ್ರನ್ನ ಇವತ್ತು ಪೊಲೀಸ್ ಇಲಾಖೆನ ನಾನು ಮೊನ್ನೆ ಏನು ಅರಟಿ ಗಲಾಟೆನಲ್ಲಿ ನಾನು ಚಾಲೆಂಜ್ ಮಾಡಿದೆ. ನಾನು ಆ ಚಾಲೆಂಜ್ ಮಾಡಿದಾಗ ಆಯಮ್ಮ ಹೇಳ್ತಾಳೆ, ಮೊನ್ನೆ ಹೇಳ್ತಾಳೆ, ನೋಡಿ ಇದಕ್ಕಿಂತ ಒಂದು 200 ಎಕರೆನ ನಾನು 2 ಕೋಟಿ ರೂಪಾಯಿ 200 ಕೋಟಿ ನಾನು ರೈತರು ಜಮೀನನ್ನು ವಶಪಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ಅಮ್ಮನು. ಕೆಲವರು ಬಡವರು ಬಂದು ದಾಖಲೆಗಳನ್ನು ತೋರಿಸ್ತಾರೆ, ಏನೇನು ನಾವೇನೋ ಅಂಬಾನಿ ಮಕ್ಕಳ ಅಥವಾ ಆದಾನಿ ಮಕ್ಕಳ ಈ ಅಮ್ಮನ ಹತ್ರ ಬಂದು ನಮ್ಮ ದಾಖಲೆಗಳು ನೋಡ್ಸಮ್ಮ ನೋಡಮ್ಮ ಅಂತ ಹೇಳೋದಕ್ಕೆ, ನಾವು ಬಡವರೇ, 1 ಎಕರೆ ಇರೋರು, 2 ಎಕರೆ ಇರುವಂತ ಜಮೀನುದಾರರು, ಇನ್ನು ಬಡವರಲ್ದಿರ ಇನ್ ಯಾರು ತೋರಿಸ್ತಾರೆ? ಈ ಅಮ್ಮ ಹೇಳ್ತಾಳೆ, ಮಾತು ಒಂದು ಬಾಯಿ ಬಿಟ್ರೆ ಆ ಅಮ್ಮನಿಗೆ ರಿಯಲ್ ಎಸ್ಟೇಟ್ ಮಾತು ಮಾತಾಡ್ತಾಳೆ. ಈ ಅಮ್ಮ ಒಬ್ಬ ಆಫೀಸರ್ ಆಗಿ, ಒಬ್ಬ ಆಫೀಸರ್ ಆಗಿ ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡ್ತಾಳೆ ಅಂದ್ರೆ ಅಮ್ಮನ ಬಾಯಲ್ಲಿ ರಿಯಲ್ ಎಸ್ಟೇಟ್ ಅಂತ ಬರ್ತದೆ ಅಂದ್ರೆ ಅಲ್ಲಿರ್ತಕ್ಕಂಥ ಶಿಲಿಂಗಿರಿ ಅರಟಿ ಅಲ್ಲೆಲ್ಲ ಕಾಡಲ್ಲಿ ಇರ್ತಕ್ಕಂಥದ್ದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಏನಾದ್ರು ಸೈಟ್ಗಳು ಏನಾದ್ರು ಮಾಡ್ತಾ ಇದ್ದಾರಾ? ಏನಾದರೂ ಒಂದ್ ಸ್ವಲ್ಪ ಏನಾದ್ರು ಒಂದು ಮಲ್ಲಂಡಳ್ಳಿ ಅಂತೆ ಅವರೇ ಹೇಳಿದ್ರು, ನಮ್ದು ಮಲ್ಲಂಡಳ್ಳಿ, ನಾನು ಬಿಟ್ಟು ಕುಪ್ಪನಹಳ್ಳಿಗೆ ಹೊಟ್ಟೋದೆ, ನನ್ನ ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು ಅವ್ರೆ, ಅವ್ರಿಗೆಲ್ಲ ಒಂದೊಂದು ಎಕರೆ ಬಂದಿದೆ, ಆ ಒಂದೊಂದು ಎಕರೆನೂ ಕಿತ್ಕೊಂಡ್ಬಿಟ್ಟವ್ರು ಇವರು ಅಂತಾನು ಮಾತಾಡಿದ್ರು. ಯಾಕಂದ್ರೆ ಈ ತರ ಇವರು ಮೋಸ ಮಾಡಿರೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹೇಳಿದೆ. ನೀವು ನಾನು ಈಗಾಗಲೇ ತೋರಿಸ್ತೀನಲ್ಲ, ಈ ಮ್ಯಾಪ್ ಒಂದು ಮೋಸ ನೋಡಿ, ಇವೆರಡೇ ಅವ್ರ ಹತ್ರ ಇದ್ದಿದ್ದು. ಇದಕ್ಕೆ ನೋಡಿ, ಇಲ್ಲಿ ಅವನು ಸಂದೀಪ್ ಕುಮಾರು ಇದಕ್ಕೆ ಅಂಕಿ ಅಂಶಗಳು ಬರೀತಾನೆ. ಈ ಅಂಕಿ ಅಂಶಗಳು ಬರೆಯೋದು ಎಲ್ಲ ತಪ್ಪು ತಪ್ಪು ಬರೆದು ಬಿಡ್ತಾನೆ. ಉದಾಹರಣೆ, ಶಿಳಿಕೇರಲ್ಲೇ 291 ಎಕರೆ ಇದೆ. ಅವನೇನ್ ಮಾಡ್ತಾನೆ, 179 ಎಕರೆ 177 ಎಕರೆ ಮಾತ್ರ ತೋರಿಸ್ತಾನೆ. ಇವೆಲ್ಲ ದುರಸ್ತಿ ಆಗಿರೋ ಜಮೀನುಗಳು ಇದ್ರೊಳಗೆ ಸೇರಿದ್ದಾವೆ ಅಂತ ತೋರಿಸ್ಬಿಡ್ತಾನೆ. ಅಂದ್ರೆ ಇವ್ರು ಕೂತ್ಕೊಂಡು ಒಂದು ಕೂಟ ಏನ್ ಮಾಡ್ತಾರೆ, ರೈತರನ್ನ ಮೋಸ ಮಾಡೋದಕ್ಕೆ ಈ ತರ ಮಾಡಿ
ಅಲ್ಲ, ಅವ್ರಿಗೆ ಮೋಸ ಮಾಡಿ ಅವ್ರಿಗೇನು ಅವ್ರಿಗೆ ಮನೆ ತಗೊಂಡು ಹೋಗ್ತಾರ?
ಅಲ್ಲಲ್ಲ ಈ ತರ ಅಲ್ಲ.
ಅಲ್ಲ, ನಾನು ಹೇಳೋದು ಈ ಸರಿನಾ?